ದಾಕ್ಷಾಯಿಣಿ ಶ್ರೇಷ್ಠ ಅಂದರೆ ಈಗಲೇ ನಾವು ಹೇಳಬಾರ್ದು ಅಂತ ಲೆಕ್ಕ ಹೇಳೋದು. ಆಗುವ ಎಲ್ಲ ಅರ್ಹತೆ ಲಕ್ಷಣಗಳು ಉಂಟು, ಅದಕ್ಕೆ ಅವಕಾಶ ಬೇಕಾಗಿದೆ.
ಭಾವದಿಂದ ಕರವ ಮುಗಿದೆ, ಭಾವದಿಂದ ಕರವ ಮುಗಿದೆ, ಕರವ ಮುಗಿದೆ.
ashwini kondadakuli ಅವರು ಯಕ್ಷಗಾನ ಕ್ಷೇತ್ರದಲ್ಲಿ ಒಂದು ಶ್ರೇಷ್ಠ ಮಹಿಳಾ ಯಕ್ಷಗಾನ ಕಲಾವಿದೆಯಾಗಿ ಹೊರಹೊಮ್ಮಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಶ್ರೇಷ್ಠ ಈಗ ಆಗದಿದ್ದರೂ ಶ್ರೇಷ್ಠ ಆಗುವ ಎಲ್ಲ ಲಕ್ಷಣ ಉಂಟು. ಅಂದರೆ ಶ್ರೇಷ್ಠ ಅಂದರೆ ಈಗಲೇ ನಾವು ಹೇಳಬಾರ್ದು ಅಂತ ಲೆಕ್ಕ ಹೇಳೋದು. ಅಂದರೆ ಶ್ರೇಷ್ಠ ಆಗಬೇಕಿದ್ರೆ ಅದಕ್ಕೆ ಹಲವು ಕಾರಣಗಳು, ಒಂದು ಅನೇಕ ವಿಷಯಗಳ ಸಂಗ್ರಹ ಆಗಬೇಕಾಗ್ತದೆ, ಅದರ ಪ್ರದರ್ಶನದಲ್ಲಿ ತೋರ್ಪಡಿಸ್ಬೇಕಾಗ್ತದೆ. ಈಗ ಶ್ರೇಷ್ಠ ಹೇಳುವಾಗ ಅವಳು ಮಾಡಿದ ಪಾತ್ರ ಆ ಆ ಪಾತ್ರದಲ್ಲಿ ಸ್ಥಾಪನೆ ಆಗಬೇಕು. ಈಗ ಒಂದು ಪಾತ್ರ ಮಾಡುವಾಗ ಈಗ ಒಂದು ದುಷ್ಟಬುದ್ಧಿಯೋ, ಒಂದು ಚಂದ್ರಹಾಸನೋ ಅಥವಾ ರೋಹಿ ಹರಿಶ್ಚಂದ್ರನೋ ಇಂಥ ಪಾತ್ರ ಮಾಡಿ ಸ್ಥಾಪನೆ ಆಗಬೇಕು. ಅದಂದ್ರೆ ಅವ್ರದ್ದು ಅಂತ ಆಗಬೇಕಾಗುತ್ತೆ. ಆ ಪಾತ್ರ ಹೊರಗೆ ಯಾರ ಹತ್ರ ಮಾಡಲಿಕ್ಕಾಗೋಲ್ಲ. ಆವಾಗ ಶ್ರೇಷ್ಠ, ಶ್ರೇಷ್ಠಾತಿ ಶ್ರೇಷ್ಠ ಅಂತ ಬರ್ತದೆ. ಈಗ ಅವಳು ಇನ್ನು ಸ್ಥಾಪನೆ ಆಗಬೇಕಾಗಿದೆ, ಆಗುವ ಎಲ್ಲ ಅರ್ಹತೆ ಲಕ್ಷಣಗಳು ಉಂಟು, ಅದಕ್ಕೆ ಅವಕಾಶ ಬೇಕಾಗಿದೆ. ಅದು ನಾ ಮಾಡಿ ನಾನೇ ಮಾಡಿಸ್ತೇನೆ ಅವಳಿಗೆ ಈಗ. ಮತ್ತು ಅದು ಮಗ ನಾಲ್ಕೈದು ಪಾತ್ರಗಳು ಅತ್ಯುತ್ತಮವಾಗಿ ಹಾಗೆ. ಇನ್ನೂ ಅನೇಕ ಪಾತ್ರಗಳನ್ನು ಇದು ದಾಕ್ಷಾಯಿಣಿ ಇನ್ನು ಸುಮಾರು ಪಾತ್ರಗಳನ್ನು ಮಾಡಿಸ್ಬೇಕು ಅವಳ ಹತ್ರ, ಅದು ಉಂಟದು. ಪುರುಷ ಪಾತ್ರವನ್ನೇ ಮಾಡಿಸ್ತೇನೆ.